ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ welcome. ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ತುಂಬ ಖುಷಿಯಾಗಿದೆ ನನಗೆ ಇವತ್ತು, ತುಂಬ ಅಂದರೆ ತುಂಬ ಖುಷಿ ಇದೆ. ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ತುಂಬ ಹೃದಯದ ಧನ್ಯವಾದ ಎಲ್ಲರಿಗೂ ಕೂಡ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಮತ್ತೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ಏನು ಖುಷಿ ವಿಚಾರ ಅಂತ ಕೂಡ ಹೇಳ್ತೀನಿ. ನನಗೆ ಗೊತ್ತಿರಲಿಲ್ಲ ನಾನು ವಿಡಿಯೋ ಮಾಡಿ ಹಾಕಬೇಕು ಅಂತ. ನನಗೆ ಒಬ್ರು ಅಣ್ಣ ಹೇಳಿದ್ರು, ಇಲ್ಲ ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ, ನಿಮ್ಮ ಸಬ್ಸ್ಕ್ರೈಬರ್ಗೆ ಖುಷಿ ಆಗುತ್ತೆ ಅಂತ. ನಮ್ಮ ಸಬ್ಸ್ಕ್ರೈಬರ್ಗೆ ಖುಷಿ ಆಗುತ್ತೆ ಅಂದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಲೇಬೇಕು ಅಂತ ನನಗೂ ಅನಿಸಿದ್ದು. ಯಾಕಂದರೆ ನಿಮ್ಮಿಂದನೇ ಈ ಚಾನಲ್ನ ನಡೀತಾ ಇರೋದು, ಅದೇ ನಿಮ್ಮ ಖುಷಿನೇ ನಮ್ಮ ಖುಷಿ ಇವಾಗ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಆ ಅಣ್ಣ ಯಾರು ಅಂದರೆ ನಿಡೋಣಿ ಅಣ್ಣ ಅಂತ, ಅವ್ರ ಹೆಸರು ಶಿವಾನಂದ ಅಂತ. ನಿಡೋಣ ಅಣ್ಣ, ಅವ್ರದ್ದು ಕೂಡ ಚಾನಲ್ ಇದೆ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ. ಏನೇ ಗೊತ್ತಿಲ್ಲ ಅಂದರೂ ಕೂಡ ನಾವು ಯಾವಾಗಾದರೂ ಕೇಳಿ ಅವರು ನಮಗೆ ಹೇಳ್ತಾರೆ. ನೀವು ಯಾವತ್ತಾದ್ರೂ ಮೆಸೇಜ್ ಹಾಕಿ ಕೇಳಿ, ಏನೇ ಪ್ರಾಬ್ಲಮ್ ಇದ್ರೂ ಅವರು ನಿಮಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ. ತುಂಬ ಅರ್ಥವಾಗಿ ಹೇಳ್ತಾರೆ, ತುಂಬ ಅರ್ಥ ಆಗೋ ಥರ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಅವ್ರದ್ದು ಕ ಪ್ರತಿಯೊಂದು ಮಾತು ಕೇಳಬೇಕಂದ್ರೆ. ಅದಕ್ಕೆ ಹೇಳಿದ್ರು ನೀವು ಒಂದು ವಿಡಿಯೋ ಮಾಡಿ ಹಾಕಿ ಅಂತ. ಅದು ಯಾವುದಕ್ಕೆ ಅಂತ ಹೇಳಿದ್ರೆ, ನನ್ನ ಚಾನಲ್ನ ಇದು ಬ್ಲಾಗ್ ಚಾನಲ್ನ ಓಪನ್ ಮಾಡಿ ಎರಡು ತಿಂಗಳದ ಹತ್ತು ದಿನ ಏನೋ ಆಗಿದೆ. ಅದ್ರದ್ದು ಸಾವಿರ ಸಬ್ಸ್ಕ್ರೈಬರ್ ಮೇಲೆ ಇದ್ದಾರೆ, ಸಾವಿರದ ನಾಲ್ಕುನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಬೇಗನೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದೇ ತುಂಬ ಅಂದರೆ ತುಂಬ ಖುಷಿ. ಅದಕ್ಕೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಚಾನಲು. ಹಾಗಾಗಿ ನಿಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಖುಷಿ ವಿಚಾರ, ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಹೋಗಲಿ ಅಂತ ಹೇಳಿದ್ದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ನನ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿದ್ದಾರೆ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಬೇಗನೆ ನನಗೆ ಸಾವಿರದ ನಾಲ್ಕುನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ, ತುಂಬಾ ಖುಷಿ ಇದೆ. ಹಾಗೆ ನನಗೆ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಅಷ್ಟೊಂದು ನನಗೆ ಗೊತ್ತಿಲ್ಲ, ಚಾನಲ್ ಬಗ್ಗೆ ಏನಂತಾನೆ ನನಗೆ ಗೊತ್ತಿಲ್ಲ. ಆದ್ರೂ ಕೆಲವೊಂದು ಏನಂದರೆ ಹೀಗೆ ಹೇಳಿರೋದನ್ನ ಕೇಳಿಬಿಟ್ಟು, ಈ ಥರ ಇವಾಗ ಅಣ್ಣ ಹೇಳಿದಾರಲ್ಲ, ಈ ಥರ ಹೇಳಿರೋ ಮಾತನ್ನ ಕೇಳಿಕೊಂಡು, ಮುಂಚೆ ನಾನು ಚಾನಲ್ ಓಪನ್ ಮಾಡಿರೋದು ಬೇರೆ, ಅದೇ ಅದೊಂದು ಬೇರೆ ವಿಡಿಯೋ ಮಾಡಿ ಹೇಳ್ತೀನಿ ನಾನು. ಏನೂ ಗೊತ್ತಿಲ್ಲ, ಈ ಥರ ನಾನು ಎಲ್ಲನೂ ವಿಡಿಯೋ ನೋಡಿಕೊಂಡು ಮಾಡಿರೋದು ಚಾನಲ್ನ. ನನಗೆ ಗೊತ್ತಿರಲಿಲ್ಲ ಹೀಗೆ ಇರುತ್ತೆ ಅಂತ, ಏನೋ ಒಂದು ಆಗುತ್ತೆ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರ, ಇದೇ ಥರ ಸಪೋರ್ಟ್ ಯಾವಾಗಲೂ ಇರಲಿ ನಿಮ್ಮದು. ಆದರೆ ನನಗೆ ಏನು ಗೊತ್ತಿಲ್ಲ, ನನಗೆ ಓದೋಕ್ಕೆ ಬರಲ್ಲ ಅಂದರು ನಾನು ಯಾಕೆ ಮಾಡಬೇಕು, ನನಗೇನು ಗೊತ್ತಿಲ್ಲ, ನನಗೆ ಎದಕ್ಕೆ ಬೇಕಿದು ಅಂತ ನಾನು ಅಂದ್ಕೊಳ್ಳಿಲ್ಲ. ನೋಡೋಣ, ಏನು ಗೊತ್ತಿಲ್ಲದೆ ಒಂದು ಕಲಿಬೇಕು ಅನ್ನೋ ಒಂದು ಆಸೆ ಬಂತು ನನಗೆ. ಗೊತ್ತಿಲ್ಲದೆ ಕಲಿಯೋದಲ್ವ ಮನುಷ್ಯಂದು ಒಂದು ಗುಣ. ಹಾಗಾಗಿಬಿಟ್ಟು ಇದನ್ನು ನನ್ನ ಚಾನಲ್ನ ಓಪನ್ ಮಾಡಿದೆ. ಆಮೇಲೆ ಬರ್ತಾ ಬರ್ತಾ ಒಂದೊಂದು ಅರ್ಥ ಆಗ್ತಿದೆ. ಆದರೆ ನನಗೆ ಇನ್ನೂ ಇಂಗ್ಲೀಷ್ ಅಂದ್ರೆ ಒಂದೂ ಗೊತ್ತಿಲ್ಲ, ನನಗೆ ಇಂಗ್ಲೀಷ್ ಅಕ್ಷರಲ್ಲಿ ಒಂದೂ ಗೊತ್ತಾಗಲ್ಲ.
ಅದಕ್ಕೆ ಇಂಗ್ಲೀಷ್ ಗೊತ್ತಿಲ್ಲ ಅಂದರೂ ಕೂಡ ನಾನು ಚಾನಲ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಕೂಡ ಮಾಡ್ಬೋದು, ಆದರೆ ತುಂಬಾ ಅರ್ಥ ಇರುತ್ತೆ, ತಿಳ್ಕೊಬೋದು. ಚಾನ ಯೂಟ್ಯೂಬ್ ಅಂದರೆ ಒಂದು ದೊಡ್ಡ ಸಮುದ್ರ, ಒಂದು ಕುಟುಂಬ ಇದು. ತುಂಬಾ ಖುಷಿ ಇರುತ್ತೆ, ತುಂಬಾ ಚೆನ್ನಾಗಿದೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾಕೆ ನನಗೆ ಮಾಡಿ ಮಾಡಬೇಕು ಅಂತ ಅನಿಸಿದ್ದು ಅಂದರೆ, ನಾನು ಚಿಕ್ಕವಳಿದ್ದಾಗ ನಮಗೆ ಸಾಯಂಕಾಲ ಕುತ್ಕೊಂಡು ನಮ್ಮ ತಾತ ಆಗಲಿ ನಮ್ಮಮ್ಮ ಮನೇಲಿ ದೊಡ್ಡವರು ಒಬ್ರು ಕತೆನ ಹೇಳ್ತಾಯಿದ್ರು. ನಾವು ತುಂಬ ಚಿಕ್ಕವರಿದ್ದಾಗ ಆ ಕತೆನ ನನಗೆ ಪ್ರತಿಯೊಂದು ನಾನು ಕೆಲಸ ಮಾಡಬೇಕಾದ್ರೆ ನೆನಪಾಗುತ್ತೆ ತುಂಬ. ಆ ಕತೆನ ನೀವು ಕೇಳಿಬಿಟ್ರೆ ನಿಮಗೂ ಕೂಡ ಅನಿಸುತ್ತೆ ತುಂಬ ಒಳ್ಳೆಯದು ಅಂತ. ನಿಜ ಜೀವನದಲ್ಲಿ ಒಬ್ಬೊಬ್ಬರು ಮುಂದೆ ಬರಬೇಕು, ಏನು ಕಲಿದೇ ಇರೋರು, ಕೈಲಿ ಆಗದೆ ಇರೋರು ಕೂಡ ಮಾಡ್ಬೋದು ಈ ಕತೆನ ತಿಳು ಅರ್ಥ ಮಾಡಿಕೊಂಡ್ರೆ. ಕತೆ ಅಂದರೆ ಇದು ಕತೆನೇ ಅಷ್ಟೇ ಆಗಲ್ಲ, ಜೀವನಕ್ಕೆ ತುಂಬ ಅರ್ಥವಾಗಿರುವಂಥ ಕತೆ ಇದು. ನನಗೆ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ರು ದೊಡ್ಡವರು, ಮೂರು ಜನ ಅಣ್ಣ ತಮ್ಮ ಇರ್ತಾರೆ. ಮೂರು ಜನ ಅಣ್ಣ ತಮ್ಮದಲ್ಲಿ ಇಬ್ಬರು ಅಣ್ಣ ತಮ್ಮರದ್ದು ಮದುವೆ ಆಗಿರುತ್ತೆ, ಒಬ್ಬ ತಮ್ಮನ ಮದುವೆ ಆಗಿರಲ್ಲ. ಅವನು ಇನ್ನೂ ಕಾಲೇಜ್ಗೆ ಹೋಗ್ತಾ ಇರ್ತಾನೆ. ತ ಲಾಸ್ಟ್ನೇ ಮೂರನೇ ತಮ್ಮ. ಮೂರು ತಮ್ಮ ಇಬ್ಬರದು ತಮ್ಮಂದಿರ ಮದುವೆ ಆದವ್ರದ್ದು ಅವರು ದುಡಿತಾ ಇರ್ತಾರೆ ಹೊಲದಲ್ಲಿ. ಅವರು ಮದುವೆ ಆಗಿರೋದು ಅವ್ರ ಹೆಂಡ್ರು ಮತ್ತೆ ಅವರು ಇಬ್ಬರು ನಾಲ್ಕು ಜನನು ಹೊಲದಲ್ಲಿ ದುಡಿತಾ ಇರ್ತಾರೆ. ಅವನು ಒಬ್ಬ ಮಾತ್ರ ಕಾಲೇಜ್ಗೆ ಹೋಗ್ತಾ ಇರ್ತಾನೆ. ಕಾಲೇಜ್ಗೆ ಹೋಗ್ತಾನೆ, ಬರ್ತಾನೆ, ಊಟ ಮಾಡ್ತಾನೆ. ಅವನ ಆಟ ಕಾಲೇಜ್ಗೆ ಹೋಗೋ ಮಕ್ಳದ್ದು ಗೊತ್ತಲ್ವಾ, ಕ್ರಿಕೆಟು ಅದು ಇದು ಆಟಗಳಿರ್ತವೆ, ಅದೆಲ್ಲ ಮಾಡ್ಕೊಂಡು ಅವನು ಆರಾಮಾಗೇ ಇರ್ತಾನೆ. ಮುಂದೆ ಬರ್ತಾ ಬರ್ತಾ ನೋಡ್ತಾ ನೋಡ್ತಾ ಅಣ್ಣನ ಅಂದ್ರೆ ಅತ್ತಿಗ್ದೇವ್ರಿಗೆ ಒಂಥರ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಆ ನಮ್ ಗಂಡದರು ದುಡಿತಾ ಇದ್ದಾರೆ, ನನ್ನ ತಮ್ಮ ಅವ್ರ ತಮ್ಮ ಸುಮ್ಮನೆ ಕುತ್ಕೊಂಡಿದ್ದಾರೆ ಅಂದ್ರೆ ಮೈದ್ನ ಅವ್ರದ್ದು ಸುಮ್ಮನೆ ಕುತ್ಕೊಂಡಿದ್ದಾನೆ, ಮೈದ್ನ ದುಡಿತಾ ಇಲ್ಲ ಅಂತ ಅವರಿಗೆ ಒಂಥರ ಹೊಟ್ಟೆ ಉರಿ ಬಂದು ಗಂಡನ್ಗೆ ಹೇಳ್ತಾರೆ ಇಬ್ರು, ನಿಮ್ ತಮ್ಮ ದುಡಿಯೋದೇ ಇಲ್ಲ, ಕುತ್ಕೊಂಡೇ ಇರ್ತಾನೆ, ಅವನು ಕಾಲೇಜ್ಗೆ ಹೋಗ್ತಾನೆ, ಬರ್ತಾನೆ, ತಿಂತಾನೆ, ಓಡಾಡ್ಕೊಂಡಿರ್ತಾನೆ, ಅವ್ನ ಕೆಲ್ಸನೇ ಮಾಡಲ್ಲ ಅಂತ ಹೇಳ್ದಾಗ ಅದು ಅವನು ಕೇಳಿಸ್ಕೊಂತಾನೆ. ಕಾಲೇಜ್ಗೆ ಹೋಗೋ ಹುಡ್ಗ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡು ಮಾರನೇ ದಿವಸ ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದು ಅಣ್ಣಂದರ ಜೊತೆಗೆ ಅವನು ಏನ್ ಮಾಡ್ತಾನೆ, ಹೊಲಕ್ಕೆ ಹೋಗ್ತಾನೆ. ಹೊಲಕ್ಕೆ ಹೋಗಿ ಹೊಲದಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಅಲ್ಲಿ ನಾವು ನಾವು ಊರ್ ಕಡೆ ಎಲ್ಲ ಹೊಲದಲ್ಲಿ ಏನ್ ಮಾಡ್ತಾರೆ, ಕರ್ಕಿ ಬರುತ್ತೆ, ಕ ಗರ್ಕೆ ಅಂತ ಹೇಳ್ತಾರೆ. ಗರ್ಕೆನ ಹೊಲದಲ್ಲಿ ಏನಾಗಿರುತ್ತೆ ಅಂದ್ರೆ ತಂಡ ತಂಡವಾಗಿ ಬೆಳ್ಕೊಂಡಿರುತ್ತೆ. ಅದನ್ನ ಬೇರ್ ಸಮೇತ ತೆಗೆದಾಕ್ಬೇಕು. ಅದು ಗುದ್ಲಿ ತಗೊಂಡು ಕಡ್ದು ಹೆಂಗಂದ್ರೆ ಪೂರ ಹೊಲ ಎಲ್ಲ ಅದು ತೆಗೆದು ಗದ್ದೆ ತರ ಮಾಡ್ಕೋಬೇಕದು. ಅದೆಲ್ಲ ಕೆದರಿ ಬೇರ್ ಸಮೇತ ತೆಗಿಬೇಕು ಗರ್ಕೆ ಅಂದ್ರೆ. ಅದನ್ನ ಅವಾಗ ತುಂಬಾ ಇತ್ತು. ಇವಾಗಿನ ಕಾಲದಲ್ಲಿ ಕಮ್ಮಿ, ಇವಾಗೆಲ್ಲ ಟ್ರಾಕ್ಟರ್ ಹಾಕ್ಬಿಡ್ತಾರೆ, ಬೇರ್ ಸಮೇತ ಕಿತ್ಕೊಂಡ್ ಬಂದಾಗ ಐದು ಬಿಸಾಕ್ಬಿಡ್ತಾರೆ. ಅವಾಗ ಟ್ರಾಕ್ಟರ್ ಇರ್ಲಿಲ್ಲ, ನೇಗ್ಲು ನೇ ಹೊಡೆದ್ರೆ ನೇಗ್ಲು ಹೊಡಿಬೇಕು, ನೇಗ್ಲು ಹೊಡೆದ್ರು ಅಷ್ಟು ಬುಡ ಸಮೇತ ಬೇರೆ ಬರ್ತಾ ಇರ್ಲಿಲ್ಲ. ಹಾಗಾಗಿ ಅವಾಗ ಏನ್ ಮಾಡ್ತಾ ಇದ್ರು, ಬೆಡಗ್ ತಗೊಂಡು ಡೈಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ಅದನ್ನ ಇಷ್ಟಿಷ್ಟು ಅಂತ ಅವ್ರು ಭಾಗ ಮಾಡ್ಕೊಂಡು ಒಂದ್ ದಿನಕ್ಕೆ ಇಷ್ಟ ಆಗ್ಬೇಕು ಅಂತ ತಿಳ್ಕೊಂಡು ಅದನ್ನ ಅವರು ಡೈಲಿ ಮಾಡ್ಕೊಂಡು ಬರ್ತಾ ಇದ್ರು.
ಅವಾಗ ಅವತ್ತು ಅವನಿಗೂ ಜೊತೆಗೆ ಕರ್ಕೊಂಡೋಗಿ ಅವನಿಗೆ ಅವ್ರು ಎಷ್ಟು ಭಾಗ ಮಾಡಿ ತಗೊಂಡಿದ್ರು ಅವನಿಗೆ ಕೂಡ ಅಷ್ಟೇ ಭಾಗ ಮಾಡಿ ಕೊಡ್ತಾರೆ. ಅವನು ಏನ್ ಮಾಡ್ತಾನೆ, ಸರಿ ಆಯ್ತು ಅಂತ ಕಡಿತಾನೆ. ಅವ್ರಿಗೆ ಡೈಲಿ ಕಡ್ದು ರೂಢಿ ಇತ್ತು, ಅದು ನಟ್ ಕಡೆಯೋದು ಅಂತ ಹೇಳ್ತಾರೆ. ಅವ್ರು ನಟ್ ಕಡೆಯೋದು ರೂಢಿ ಇತ್ತು, ಕಡದ್ಬಿಟ್ಟು ಬೇಗ ಅದನ್ನ ಮುಗಿಸ್ಕೊಂಡು ಅವ್ರ ಮನೆಗೆ ಬಂದ್ರು. ನೀನು ಇದನ್ನು ಖಾಲಿ ಮಾಡೇ ಬರಬೇಕು, ಅವನ ಪಾಲಿಗೆ ಎಷ್ಟು ಕೊಟ್ಟಿದ್ರಲ್ವ ಅದು ಖಾಲಿ ಮಾಡೇ ನೀನು ಮನೆಗೆ ಬಾ, ಇಲ್ಲಾಂದ್ರೆ ಮನೆಗೆ ಬರಬೇಡ ಅಂತ ಹೇಳ್ತಾರೆ ಅಣ್ಣಂದಿರು. ಅವಾಗ ಅವನು ಏನ್ ಮಾಡ್ತಾನೆ, ಸರಿ ಆಯ್ತು ನನ್ನ ಕೈಲಿ ಆಗಲ್ವಾ ಆಗತ್ತೆ ಅಂತ ಅವ್ನು ಕಡಿತಾನೆ ಕಡಿತಾನೆ. ರೂಢಿ ಇಲ್ಲ, ಡೈಲಿ ಕಾಲೇಜ್ಗೆ ಹೋಗೋನು ಅವ್ನಿಗೆ ಏನು ಗೊತ್ತಿರುತ್ತೆ, ಮಾಡೋಕ್ಕಾಗಲ್ಲ ಹೊಲ್ದಲ್ಲಿ ಕೆಲಸ ಅಂದ್ರೆ ಸುಮ್ಮನೆನ. ಆಗೆಲ್ಲ ಏನ್ ಮಾಡ್ತಾನೆ, ಮಾಡಿ ಮಾಡಿ ಅವನು ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾನೆ. ಅವನಿಗೆ ಅಳತೆ ಮೀರಿ ಮಾಡ್ತಾನೆ, ಕೈಯಲ್ಲಿ ಗುಳ್ಳೆ ಬಂದು ಒಡೆದೋಗೋವರೆಗೂ ಕೆಲಸ ಮಾಡ್ತಾನೆ. ಆಮೇಲೆ ಏನ್ ಮಾಡ್ತಾನೆ, ಅದನ್ನ ಆಗಲ್ಲ, ಆಮೇಲೆ ಫುಲ್ಲು ಸುಸ್ತಾಗ್ಬಿಡ್ತಾನೆ. ಆವಾಗ ಏನ್ ಮಾಡ್ತಾನೆ, ನನಗೆ ಮನೆಗೆ ಬರಬೇಡ ಅಂತ ಹೇಳಿದ್ದಾರೆ, ಇದು ಮುಗೀತಾ ಇಲ್ಲ ಅಂತ ಏನ್ ಮಾಡ್ತಾನೆ, ಕೊಟ್ಟಿರುವ ಅದೇ ಬೆಡಗು ಹೆಗಲ್ ಮೇಲೆ ಹಾಕೊಂಡು ಅವನು ಊರ್ ಬಿಟ್ಟು ಹೋಗ್ತಾನೆ. ಊರ್ ಬಿಟ್ಟು ಹೋಗಿ ಬೇರೆ ಊರಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಆ ಬೆಡಗನ್ನ ಮಾರ್ತಾನಂತೆ. ಅಲ್ಲಿ ಮಾರಿದ್ಮೇಲೆ ಅವನಿಗೆ ಎಷ್ಟು ಬರುತ್ತಂದ್ರೆ ಆ ಎಷ್ಟು ಎಂಟಣೆ ಒಂದು ಚಾರಣ, ಅದಕ್ಕೆ ಎಷ್ಟು ಹೇಳ್ತಾರಂತ ಗೊತ್ತಿಲ್ಲ. ಅವಾಗ ಒಂದ್ ರೂಪಾಯಲ್ಲಿ ಆ ಚಾರಣ ಕಮ್ಮಿ ಅಂತ, ಆ ಅದು ಎಷ್ಟೋ ಬಾರಣೆನೋ ಏನೋ ಹೇಳ್ತಾರೆ, ಅಷ್ಟು ದುಡ್ಡು ಬರುತ್ತೆ ಅವನಿಗೆ. ಅದನ್ನ ತಗೊಂಡು ಹೋಗ್ತಾನೆ. ಇಲ್ಲ ಒಂದ್ ರೂಪಾಯಿ ಬರುತ್ತೆ, ಹೌದು ಒಂದ್ ರೂಪಾಯಿ ಬರುತ್ತೆ. ಯಾಕಂದ್ರೆ ನನಗೆ ಚಿಕ್ಕವಳಿದ್ದಾಗ ಕೇಳಿರೋ ಕತೆ, ಆದ್ರೆ ಕೆಲವೊಂದೊಂದು ಟೈಮಲ್ಲಿ ನನಗೆ ನೆನಪಾಗುತ್ತೆ ಆ ಕತೆ. ನನ್ನ ಜೀವನಕ್ಕೆ ಏನಾದ್ರೂ ಒಂದು ನನ್ನ ಕೈಯಲ್ಲಿ ಆಗಲ್ಲ ಅಂದಾಗ ಈ ಕತೆನ ನನಗೆ ನೆನಪಾಗುತ್ತೆ. ಒಂದ್ ರೂಪಾಯಿಗೆ ಆ ಬೆಡಗನ್ನ ಮಾರ್ತಾನೆ. ಆ ಬೆಡಗ ಒಂದ್ ರೂಪಾಯಿ ಮಾರ್ಕೊಂಡು ಏನ್ ಮಾಡ್ತಾನೆ, ಬೇರೆ ಬಸ್ ಹತ್ಕೊಂಡು ಹೋಗ್ತಾ ಇರ್ತಾನೆ. ಹೋಗೋ ಟೈಮಲ್ಲಿ ಪಕ್ಕದಲ್ಲಿ ಒಬ್ರು ತಾತ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಕೇಳ್ತಾ ಮಾತಾಡಿಸ್ತಾರೆ, ತಾತ ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ, ನೀನ್ ಯಾವ ಊರಿಂದ ಬಂದಿದೀಯಾ, ಯಾವ ಊರಿಗೆ ಹೋಗ್ತಾ ಇದೀಯ ಅಂತ ಕೇಳ್ತಾರೆ. ಅವ್ರು ಮಾತಾಡೋದೇ ಇಲ್ಲ ಪಕ್ಕದಲ್ಲಿ ಕೂತ್ಕೊಂಡವ್ರು. ನಾನು ಅಷ್ಟೊತ್ತಿಂದ ಮಾತಾಡ್ಸ್ತಾ ಇದ್ದೀನಿ, ನೀವ್ ಯಾಕೆ ಮಾತಾಡ್ತಾ ಇಲ್ಲ, ಮಾತಾಡಿ ಅಂತ ಕೇಳಿದಾಗ ಅವ್ರ ತಾತ ಹೇಳ್ತಾರೆ, ನಾನು ಸುಮ್ಮನೆ ಎಲ್ಲ ಮಾತಾಡಲ್ಲ, ನನಗೆ ಮಾತಾಡ್ಬೇಕಂದ್ರೆ ನನಗೆ ದುಡ್ಡು ಕೊಡ್ಬೇಕಾಗತ್ತೆ, ಹಾಗಿದ್ರೆ ನಾನು ಮಾತಾಡ್ತೀನಿ, ಇಲ್ಲ ಅಂದ್ರೆ ಮಾತಾಡಲ್ಲ ಅಂತ. ಸರಿ ಆಯ್ತು, ನಾನು ದುಡ್ಡು ಕೊಡ್ತೀನಿ ನಿಮ್ಗೆ, ಮಾತಾಡಿ ಅಂತ ಹೇಳ್ತಾರೆ. ನೀನು ಎಷ್ಟು ದುಡ್ಡು ಇಟ್ಕೊಂಡಿದ್ಯಾ ನನ್ನ ಮಾತು ಕೇಳೋಕೆ ಅಂತ ಕೇಳ್ತಾರೆ. ಒಂದ್ ರೂಪಾಯಲ್ಲಿ ಏನ್ ಮಾಡ್ತಾನೆ ಅವನು, ಚಾರಣೆ ಟಿಕೆಟ್ ತಗೊಂಡಿರ್ತಾನೆ. ಅಲ್ಲಿ ಚಾರಣೆ ದುಡ್ಡು ಹೋಯ್ತು ಹೋಯ್ತು ಇಪ್ಪತ್ ಐವತ್ತು ಪೈಸೆನ ಇಪ್ಪತ್ತು ಪೈಸೆನ ಇರುತ್ತೆ ಅದು, ಅದು ಹೋಯ್ತು. ಆಮೇಲೆ ಒಂದ್ ರೂಪಾಯಲ್ಲಿ ಎಷ್ಟು ಉಳಿತು, ಬಾರಣೆ ಉಳಿತು. ಅದ್ರಲ್ಲಿ ಸರಿ ಇಷ್ಟು ನನ್ನ ಹತ್ರ ದುಡ್ಡಿರೋದು, ನೀವು ಹೇಳಿ ನಾನು ಎಷ್ಟು ಅಂತ ಹೇಳಿದಾಗ ಇದ್ರಲ್ಲಿ ಮೂರೇ ಮಾತು ಬರೋದು ನಿನ್ಗೆ, ನೀನು ಎಷ್ಟೋ ಮಾತಾಡಲ್ಲ ಅಂತ ಹೇಳ್ತಾರೆ. ಸರಿ ಆ ಮೂರು ಮಾತಾದ್ರೂ ಹೇಳಿ ಅಂದ್ರೆ, ನಾನು ಮೂರು ಮಾತನ್ನು ಒಳ್ಳೇದಾಗೆ ಹೇಳ್ತೀನಿ, ನೀನು ತಲೆಯಲ್ಲಿ ಇಟ್ಕೊ, ಅರ್ಥ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವ್ರ ತಾತ ಮಾತು ಹೇಳ್ತಾರೆ. ನೀನ್ ಯಾವಾಗ್ಲೂ ಆಗಲ್ಲ ಅಂತ ಕೈ ಕಟ್ಟಿ ಕೂತ್ಕೋಬಾರ್ದು, ಹಾಗೆ ಮತ್ತೆ ನೋಡ್ಕೊಂಡು ಯಾವತ್ತೂ ಹಾಗೆ ಇರಬಾರ್ದು. ಅದು ಒಂದೊಂದು ಅರ್ಥ ಇದೆ ಆ ಮಾತಲ್ಲಿ. ಕೂತು ಅಂದ್ರೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ಕಿಂತ ಆ ಕೆಲಸನ ಮಾಡಿದ್ರೆ ಒಂದು ಕೆಲಸ ಆಗುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ಹಿಂದ್ಕಿನ ಮಾತಲ್ಲಿ ಕೂತು ಸ ಕೂತು ಹಾಳಾಗೋದ್ಕಿಂತ ನಿಂತು ಲೇಸು ಅಂತ ಏನೋ ಹೇಳಿದ್ರು, ಅದು ನಮ್ಗೆ ಅಷ್ಟೊಂದು ನೆನಪಿಲ್ಲ. ಆ ಥರ ಒಂದು ಮೂರು ಮಾತು ಹೇಳ್ತಾರೆ, ಕೂತ್ಕೊಂಡು ನೋಡಬೇಡ, ಹಾಗೆ ಮತ್ತೆ ಕೈಲಾಗಲ್ಲ ಅಂತ ಕೈ ಕಟ್ಕೊಂಡು ಕೂತ್ಕೋಬೇಡ ಅಂತ ಮೂರು ಮಾತು ಹೇಳಿದಾಗ ಮೂರು ಮಾತು ತುಂಬ ಅರ್ಥಪೂರ್ಣವಾಗಿದೆ. ಅದು ನನಗೆ ನೆನಪಿಗೆ ಬರ್ತಾ ಇಲ್ಲ. ಅವನು ಅದನ್ನ ನೆನ್ಪಿಟ್ಕೊಂಡು ಆ ಮೂರು ಮಾತು ಕೇಳ್ಕೊಂಡು ಕೆ ಬಸ್ ಇಳಿತಾನೆ. ಆ ಒಂದು ಊರಿಗೆ ಬಂದ್ಬಿಟ್ಟು ಅವನು ಎಷ್ಟು ಟಿಕೆಟ್ ತೊಗೊಂಡಿದ್ನ ಆ ಊರಿಗೆ ಅಲ್ಲಿಗೆ ಸ್ಟಾಪ್ ಆದಾಗ ಅವನು ಅಲ್ಲೇ ಇಳ್ಕೊತಾನೆ. ಮುಂದೆ ಟಿಕೆಟ್ ತೊಗೊಂಡು ಮುಂದಕ್ಕೆ ಹೋಗೋಕ್ಕೂ ದುಡ್ಡಿಲ್ಲ ಅವನ ಹತ್ರ. ಅಲ್ಲಿ ಇಳ್ದಾಗ ಅವ್ರು ಏನು ಮಾಡ್ತಾರೆ, ಊರು ಒಂದು ಆ ಯಾವ ಊರಲ್ಲಿ ಇಳ್ದಿರ್ತಾನ ಆ ಊರಲ್ಲಿ ಒಂದು ಜಾತ್ರೆ ನಡೀತಾ ಇರುತ್ತೆ. ಆ ಜಾತ್ರೆಯಲ್ಲಿ ಕುಸ್ತಿ ಆಡ್ತಾ ಇರ್ತಾರೆ. ಕುಸ್ತಿ ಆಡ್ಬೇಕಾದ್ರೆ ಟೈಮಲ್ಲಿ ಅವನು ನೋಡ್ಕೊಂಡು ನಿಂತ್ಕೊಂಡಿರ್ತಾನೆ. ನೋಡ್ಕೊಂಡು ನಿಂತ್ಕೊಂಡಾಗ ಅವನು ಏನು ಮಾಡ್ತಾನೆ, ನಾಲ್ಕು ಹತ್ತು ಹಳ್ಳಿಗೂ ಅವನು ಕುಸ್ತಿ ಪೈಲ್ವಾನ ಒಬ್ರು ಇರ್ತಾರೆ. ಅವ್ರು ನಾ ಹತ್ತು ಹಳ್ಳಿಗೂ ಕೂಡ ಅವರೇ ಪೈಲ್ವಾನ್, ಯಾರು ಅವನ ಮುಂದೆ ಗೆದಿಯೋಕೆ ಇರಲ್ಲ, ಅವರು ಕುಸ್ತಿ ಆಡಿ ಗೆದ್ದಿರ್ತಾರೆ. ಆ ಟೈಮಲ್ಲಿ ಮತ್ತೆ ಅವನು ಕರೀತಾನೆ, ಯಾರಾದರೂ ಇದ್ರೆ ಬನ್ನಿ, ನನಗೆ ಸೋಲ್ಸೋರು ಯಾರಾದರೂ ಇದ್ರೆ ಬನ್ನಿ ನೀವು ಅಂತ ಕರೀತಾನೆ. ಆವಾಗ ಇವ್ರು ಹೋಗ್ತಾರೆ, ಇವ್ರು ಏನು ಬಂದಿದ್ರಲ್ವ ಇವ್ರು ಹೋಗ್ಬಿಟ್ಟು ಅವ್ರ ಜೊತೆಗೆ ಕುಸ್ತಿ ಆಡಿ ಅವ್ರಿಗೆ ಸೋಲಿಸ್ಬಿಟ್ಟು ಇವ್ರು ಗೆದ್ದಿತಾರೆ. ಅವಾಗ ನಾನೇ ಹತ್ತು ಹಳ್ಳಿಗೆ ಗೆದಿಯೋನು, ನನಗೆ ಸೋಲ್ಸಿದ್ದೆ ಅಂದರೆ ನೀನು ನನ್ಕಿನ್ನ ದೊಡ್ಡ ಇದು ಶಕ್ತಿವಂತ ನೀನು, ನೀನು ನನ್ನ ಜೊತೆಗೆ ಇರಬೇಕು ಅಂತ ಹೇಳ್ಬಿಟ್ಟು ಅವನು ಅವ್ರ ಮನೆಗೆ ಹೋಗ್ತಾನೆ. ಅವನಿಗೆ ನೋಡಿ ಇವಾಗ ಒಂದು ತಾತನ ಕಡೆಯಿಂದ ಹೆಲ್ಪ್ ಆಯಿತು. ನನ್ನ ಕೈಯಲ್ಲಿ ಆಗಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ರೆ ಅವನು ಬಿಡು ನನಗೆ ಈ ಕುಸ್ತಿ ಆಡೋಕೆ ಆಗಲ್ಲ ಅಂದರೆ ಅವನಿಗೆ ಒಂದು ಸ್ಥಾನ ಸಿಗ್ತಾ ಇರಲಿಲ್ಲ. ಒಂದು ಮನೆ ಸಿಕ್ತು, ಒಂದು ಜೊತೆಗೆ ಒಂದು ಜೀವ ಸಿಕ್ತು. ಹಾಗಾಗಿ ಅವನೇನು ಮಾಡ್ತಾನೆ, ಅವ್ರ ಮನೆ ಕರ್ಕೊಂಡೋಗಿ ಅವ್ರ ಮನೆಯಲ್ಲೇ ಇಟ್ಕೊತಾನೆ. ಹಾಗೆ ದಿನ ಕಳ್ದಂಗೆ ಅವ್ರು ಒಂದೊಂದು ಊರಿಗೆ ಹೋಗಿ ಕುಸ್ತಿ ಆಡಿ ಬರ್ತಾ ಇರ್ತಾರೆ. ಇಬ್ರು ಅಣ್ಣ ತಮ್ಮ ಥರ ಇರ್ತಾರೆ. ಅವ್ರ ಮನೆಗೆ ಹೋಗ್ಬಿಟ್ರೆ ಅವ್ರ ಅಮ್ಮನೂ ಅಷ್ಟೇ, ಮಗನ ಜೊತೆಗೆ ನೀನೊಬ್ಬ ಮಗ ಆಗಿರಪ್ಪ ಅಂತ ಮನೇಲಿ ಇಟ್ಕೊಂಡು ಅವ್ರ ಮಗನಿಗೆ ಹೇಗೆ ನೋಡ್ಕೊಂತಾರೋ ಅದೇ ರೀತಿ ನೋಡ್ಕೊಂತಾರೆ. ಆಮೇಲೆ ಮುಂದೆ ಒಂದ್ ದಿವ್ಸ ಏನ್ ಮಾಡ್ತಾರೆ, ಆ ಊರಿನ ರಾಜನ ಮಗಳನ್ನ ಕಾಯಕ್ಕಿರುತ್ತೆ ಡೈಲಿ. ಆ ಊರಲ್ಲಿ ಏನು ರಾಜ ಇರ್ತಾರಲ್ವ, ಅವ್ರ ಮಗಳನ್ನ ಕಾಯ್ಬೇಕು. ಡೈಲಿ ಒಂದೊಂದು ಮನೆಯವ್ರು ಹೋಗಿ ಆ ಮಗಳನ್ನ, ರಾಜನ ಮಗಳನ್ನ, ರಾಣಿನ ಕಾಯ್ತಾ ಇರ್ಬೇಕು. ಅವಾಗ ಊರೆಲ್ಲ ಮುಗ್ದು ಲಾಸ್ಟಲ್ಲಿ ಇವ್ರ ಮನೆನೂ ಒಂದು ಸಿಗುತ್ತೆ ಅವ್ರಿಗೆ. ಅವ್ರ ಮನೆಗೆ ಬರ್ತಾರೆ. ಇವತ್ತು ರಾಜನ ಮಗಳಿಗೆ ಕಾಯೋದು ನಿಮ್ ಪಾಳೆ, ನೀವು ಬರ್ಬೇಕು ಅರಮನೆಗೆ ಅಂತ. ಆಮೇಲೆ ಅವರಿಬ್ರು ಮಕ್ಳು ಕುಸ್ತಿ ಆಡಕ್ ಹೋಗಿರ್ತಾರೆ. ತಾಯಿಗೆ ಬಂದು ಹೇಳ್ಬಿಟ್ಟು ಹೋಗಿರ್ತಾರೆ. ಬರೋವರೆಗೂ ತಾಯಿ ಅಳ್ತಾ ಇರ್ತಾಳೆ. ಯಾಕಂದ್ರೆ ರಾಜನ ಮನೆಗೆ ಹೋದವರು ವಾಪಸ್ ಮಕ್ಳು ಯಾರು ಮನೆಗೆ ಬರಲ್ಲ. ಅವ್ರು ಹೋದವರೆಲ್ಲ ಅಲ್ಲೇ ಸಾಯ್ತಾರಂತೆ, ವಾಪಸ್ ಮನೆಗೆ ಬರಲ್ಲ. ಹಾಗಾಗಿ ತಾಯಿಗೆ ತುಂಬಾ ದುಃಖ ಆಗಿ ಅಳ್ತಾ ಇರ್ತಾರೆ. ನನ್ನ ಮಗ ಇವತ್ತು ಹೋದ್ರೆ ವಾಪಸ್ ಬರಲ್ಲ, ನನ್ನ ಮಗನಿಗೆ ನಾನು ಹೆಂಗ್ ಕಳಿಸ್ಲಿ, ಇದ್ದಿದ್ದು ಒಂದೇ ಮಗ, ನನ್ನ ಹೆಂಗ್ ಕಳಿಸ್ಲಿ ಅಂತ ಅಳ್ತಾ ಇರ್ತಾರೆ. ಅವ್ರ ಮನೆಗೆ ಬಂದಾಗ ಕೇಳ್ತಾರೆ ಇಬ್ರು ಮಕ್ಕಳು, ಯಾಕಮ್ಮ ಅಳ್ತಾ ಇದೀಯ ಅಂತ ಕೇಳಿದಾಗ, ಇಲ್ಲಪ್ಪ ಇವತ್ತು ರಾಜನ ಮನೆಗೆ ನೀವು ಕಾವಲ್ಗೆ ಹೋಗಬೇಕು, ನಾನು ಹೆಂಗೆ ಸಹಿಸ್ಕೊಳ್ಳಿ ಅದನ್ನು, ನೀವು ನಾಳೆ ಬರಲ್ಲ ನನಗೆ ಗೊತ್ತು, ನನಗೆಲ್ಲ ಗೊತ್ತಿದ್ದು ನಾನು ನಿನ್ನನ್ನು ಹೆಂಗೆ ಕಳಿಸ್ಲಿ ಅಂತ ಊರು ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಅಂತ ಹೇಳ್ತಾರೆ. ಆಮೇಲೆ ಇವನೇನು ಕರ್ಕೊಂಡೋಗಿದ್ದ ಒಂದು ಮಗ ಇರ್ತಲ್ಲ, ಅವ್ರಿಗೆ ಅವನು ಹೇಳ್ತಾನೆ, ಊರು ಬಿಟ್ಟು ಬಂದಿರ್ತಾನಲ್ಲ ಅವನು ಹೇಳ್ತಾನೆ, ನೀವು ಏನೂ ಚಿಂತೆ ಮಾಡೋದು ಬೇಡ, ಅಳೋದು ಬೇಡ, ನಾನು ಹೋಗ್ತೀನಿ ಅವ್ರ ಮನೆಗೆ ಕಾವಲ್ಗೆ ಅಂತ ಹೇಳ್ಬಿಟ್ಟು ಅವನು ಏನು ಮಾಡ್ತಾನೆ, ಅವ್ನು ಕಾವಲು ಮಾಡಕ್ಕೆ ಹೋಗ್ತಾನೆ. ಅವತ್ತು ಹೋಗ್ಬಿಟ್ಟು ಮತ್ತೆ ಅಲ್ಲಿ ಒಂದು ತಾತನ ಮಾತು ನೆನಪಾಗುತ್ತೆ. ಕೂತ್ಕೊಂಡು ವೇಸ್ಟ್ ಮಾಡೋದು ಬೇಡ ಟೈಮ್ ಅಂತ ಕೂತ್ಕೊಂತಾನೆ. ನೈಟೆಲ್ಲ ಕೂತ್ಕೊಂಡು ಕಾವಲು ಮಾಡ್ತಾ ಇರ್ತಾನೆ. ಎಷ್ಟು ಹನ್ನೆರಡು ಗಂಟೆ, ಎಷ್ಟು ಹತ್ತು ಹನ್ನೊಂದು ಗಂಟೆವರೆಗೂ ನಿದ್ದೆ ಇಲ್ಲದೆ ಇರ್ಬೋದು, ಹನ್ನೆರಡು ಗಂಟೆವರೆಗೂ ಇರ್ಬೋದು. ಆಮೇಲೆ ಏನು ಮಾಡ್ತಾನೆ, ನಿದ್ದೆ ಬರ್ತಾ ಇರುತ್ತೆ, ಕೂತ್ಕೊಂಡಲ್ಲಿ ನಿದ್ದೆ ಬರ್ತಾ ಇರೋ ಟೈಮಲ್ಲಿ ಅವನಿಗೆ ಒಂದೇ ಕುತೂಹಲ, ಯಾಕೆ ರಾಜನ ಮನೆಯವರು ಜೀವಂತವಾಗಿ ಹೋಗಲ್ಲ ಅಂಥದ್ದು ಏನಾಗುತ್ತೆ ಅಂತ ಒಂದು ಕುತೂಹಲದಿಂದ ಅವನೇನು ಮಾಡ್ತಾನೆ, ನಿದ್ದೆನೇ ಮಾಡಲ್ಲ ಅವತ್ತು. ಆ ಬಿಲ್ಡಿಂಗ್ ಆ ರಾಜನ ಮನೆಗೆ ಹೋದವರೆಲ್ಲ ನಿದ್ದೆ ಮಾಡ್ತಾರೆ ನೈಟು. ಇವನು ಏನು ಮಾಡ್ತಾನೆ, ನಿದ್ದೆ ಮಾಡಲ್ಲ. ಅವತ್ತೆಲ್ಲ ಎದ್ದು ಕೂತ್ಕೊಂಡ್ರೆ ನಿದ್ದೆ ಬರುತ್ತಂತ ಓಡಾಡ್ತಾನೆ ಇರ್ತಾನೆ, ಓಡಾಡ್ತಾನೆ ಇರ್ತಾನೆ. ಹಾಗೇ ನೈಟು ಏನು ಮಾಡ್ತಾರೆ, ಒಂದು ಗಂಟೆ ಆಗುತ್ತೆ ನಿದ್ದೆ ಮಾಡಲ್ಲ. ನಿದ್ದೆ ಮಾಡದೇ ಇರೋ ಹಾಗೆ ಇದ್ದಾಗ ಆಮೇಲೆ ಏನಾಗುತ್ತೆ, ರಾಣಿ ಮಲ್ಕೊಂಡಿರೋ ಜಾಗದಿಂದ ಎರಡು ನಾಗರಹಾವು ಬರ್ತವೆ. ಆ ನಾಗರಹಾವು ಎರಡು ಬಂದು ಕಚ್ಚಿ ಜನನ್ನ ಸಾಯಿಸೋದು ಅವು ನಾಗರಹಾವುಗಳನ್ನ. ಅವರೆಲ್ಲ ಮಲ್ಕೊಂಡಾಗ ಬಂದು ಕಚ್ಬಿಡ್ತಾ ಇದ್ವು. ಇವನು ಎಚ್ಚರ ಇದ್ನಲ್ಲ, ಎಚ್ಚರ ಇದ್ದಿದ್ದು ಹಾವು ಬರೋದು ಎರಡನ್ನೂ ನೋಡ್ದ. ಅಲ್ಲಿ ಕಾವಲಿರೋರ್ಗೆ ಮತ್ತೆ ರಾಜರ ಮನೆ ಅಂದ್ರೆ ಅಲ್ಲಿ ತಲವಾರು ಈ ಕತ್ತಿಗಳೆಲ್ಲ ಇರ್ತಾವಲ್ಲ, ಆ ಥರ ಅವನ ಕೈಯಲ್ಲಿ ಕೊಟ್ಟು ಕಾವಲ್ಗೆ ನಿಲ್ಸಿರ್ತಾರೆ. ಅವನೇನ್ ಮಾಡ್ತಾನೆ, ಅದೇ ಕತ್ತಿಯಿಂದ ಎರಡು ಹಾವುಗಳನ್ನ ಕತ್ತರಿಸಿ ಮಂಚದ ಕೆಳಗಡೆ ಹಾಕ್ಬಿಡ್ತಾನೆ. ಅವತ್ತು ಅವ್ನು ಬದುಕೊಂಡ. ಅವ್ನು ಮಲ್ಕೊಂಡಿದ್ರೆ ಅವನು ಸತ್ತೋಗ್ಬಿಡ್ತಿದ್ದ. ಅವನು ಅವನಿಗೆ ತಾತನ ಮಾತು ನೆನಪಾಯ್ತು, ನಾನು ಕೂತ್ಕೋಬಾರ್ದು ಅಂತ. ಅವಾಗ ಅವನ ತಾತನ ಮಾತು ನೆನೆಸ್ಕೊಂಡು ಓಡಾಡ್ದ. ಅವನು ಅವನ ಜೀವ ಬದುಕೊಂತು. ಆ ಜೀವ ಬದುಕಿಸಿದವ್ರಿಗೆ, ರಾಣಿನೂ ಕಾವಲು ಮಾಡಿ ಯಾರು ಬದುಕ್ತಾರಲ್ಲ ಅವ್ರಿಗೆ ಒಂದು ದೊಡ್ಡ ಆಫರ್ ಇತ್ತು. ಏನಂದ್ರೆ, ರಾಣಿನ ಕೊಟ್ಟೆ ಮದ್ವೆ ಮಾಡ್ತೀವಿ ಅಂತ. ಅವಾಗ ಏನ್ ಮಾಡ್ದ ಅವನು, ತಾತನ ಮಾತು ಕೇಳಿದು ಎಷ್ಟು ಅನುಕೂಲ ಆಯ್ತು ನೋಡಿ, ರಾಣಿನೇ ಸಿಕ್ಬಿಟ್ಲು ಅವನಿಗೆ. ಆಮೇಲೆ ಬೆಳಿಗ್ಗೆ ಬಂದು ಎಲ್ಲರೂ ನೋಡ್ತಾರೆ, ಅವರು ರಾಣಿ ರೂಮ್ ತುಂಬ ಎಲ್ಲ ರಕ್ತ ಆಗ್ಬಿಟ್ಟಿದೆ. ರಕ್ತ ನೋಡ್ಬಿಟ್ಟು ಎಲ್ಲರಿಗೆ ಭಯ ಆಗತ್ತೆ, ರಾಣಿನೇ ಸಾಯಿಸ್ಬಿಟ್ಟನ ಇವನು ಅಂತ. ಆಮೇಲೆ ರಾಜರು ಕೇಳ್ತಾನೆ, ರಾಜ ಬಂದು ನೋಡ್ತಾನೆ, ಮಗಳು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ರಾಜನಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ನನ್ನ ಮಗಳಿಂದ ಏನೋ ಕಂಟಕ ಆಯ್ತು, ಪರಿಹಾರ ಆಯ್ತು, ಇವನ್ ಬದುಕಿದಾನಂದ್ರೆ ಏನೋ ಪರಿಹಾರ ಆಗಿದೆ ಅಂತ. ಏನಿದೆಲ್ಲ ರಕ್ತ ಅಂತ ಕೇಳಿದಾಗ, ಈ ತರ ರಾತ್ರಿಗೆ ನಾಗರಾವ್ ಎರಡು ಬಂದಿತ್ತು, ಸಾಯಿಸ್ಬಿಟ್ಟು ಕೆಳಗಡೆ ಹಾಕಿದೀನಿ ಅಂತ ಅವ್ನು ಹೇಳ್ದಾಗ ಎಲ್ಲರೂ ನೋಡಿ ಒಂಥರ ಗಾಬರಿ ಆಗ್ಬಿಡ್ತಾರೆ.
ಆಮೇಲೆ ಅವ್ನು ಕೊಟ್ಟು ಮಾತಂತೆ ನಡ್ಕೋಬೇಕಲ್ಲ ರಾಜ. ಏನ್ ಮಾಡ್ಬಿಡ್ತಾನೆ ಅವನು, ಮಹಾರಾಣಿನ ಕೊಟ್ಬಿಟ್ಟು ಅರ್ಧ ಆಸ್ತಿನ ಕೊಟ್ಟು ಮಾ ರಾಣಿನ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳಿರ್ತಾನೆ. ಅವನು ಮಾತಿನ ಪ್ರಕಾರನ ಮಗಳನ್ನ ಕೊಟ್ಬಿಟ್ಟು ಅರ್ಧ ಆಸ್ತಿ ಕೊಟ್ಟು ಮದ್ವೆ ಮಾಡಿಕೊಟ್ಬಿಡ್ತಾರೆ. ಆದ್ರೆ ಇವನು ಏನ್ ಮಾಡ್ತಾನೆ, ರಾ ನನ್ಗೆ ಆಸ್ತಿ ಸಿಕ್ಕಿದೆ, ರಾಣಿ ಸಿಕ್ಕಿದಾಳೆ ಅಂತ ಮೆರಿಲಿಲ್ಲ ಅವನು. ಮತ್ತೆ ಅವನ ಪಾಲಿಗೆ ಅವನು ಅವನು ಏನ್ ಮಾಡ್ತಾ ಇದ್ದ, ಇದ್ದ ಅಣ್ಣನ ಜೊತೆಗೆ ಕುಸ್ತಿ ಆಡಕ್ ಹೋಗ್ತಾ ಇದ್ದ, ಹೋಗಿ ಬರ್ತಾ ಇದ್ರು. ಮತ್ತೆ ಆಮೇಲೆ ಒಂದ್ ದಿವ್ಸ ಊರಲ್ಲಿ ಏನ್ ಮಾಡ್ತಾರೆ, ಊರ್ ಕಡೆ ಡಂಗ್ರ ಅಂತ ಹೇಳ್ತಾರೆ, ಡಂಗ್ರ ಸಾರ್ತಾರೆ. ಅವಾಗ ಹೇಳ್ತಾರೆ, ಊರ್ ಗೌಡನ್ ಹೊಲ, ಊರ್ ಗೌಡನ್ ಹೊಲ ಜೋಳ ಕೊಯ್ಯಕ್ಕಿರುತ್ತೆ, ಅವಂದು ಐವತ್ ಎಕರೆ ನೂರ್ ಎಕರೆ ಇರುತ್ತೆ. ಅದು ಎಲ್ಲಾನು ಒಂದೇ ದಿವ್ಸಕ್ಕೆ ಕೊಯ್ದು ಯಾರು ಮುಗಿಸ್ತಾರೋ ಅವರಿಗೆ ನಾನು ಈ ಐನೂರು ಎಕರೆನೂ ಹೊಲನು ನಿಮ್ಗೆ ಬರೆದು ಕೊಟ್ಬಿಡ್ತೀನಿ ಅಂತ, ಗೌಡಂದು ಐನೂರು ಎಕರೆ ಹೊಲನು ಬರೆದು ಕೊಟ್ಬಿಡ್ತೀನಿ ಅಂತ ಅವ್ರು ಹೇಳ್ತಾನೆ. ಆಮೇಲೆ ಏನ್ ಮಾಡ್ಬಿಡ್ತಾರೆ, ಇವ್ರು ಹೋಗ್ತಾರೆ, ಸರಿ ಆಯ್ತು ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ರಾಣಿ ಹೇಳ್ತಾರೆ, ನಿಮ್ಗೇನ್ ಕಮ್ಮಿ ಆಗಿದೆ, ಇಷ್ಟೊಂದು ರಾಜ್ಯದಲ್ಲಿ ಇದು ಅರ್ಧ ಭಾಗ ಕೊಟ್ಟಿದ್ದಾರೆ, ನಾ ರಾಣಿಯಾಗಿ ನನ್ನ ಗಂಡ ಕೂಲಿ ಮಾಡೋದ, ಇಲ್ಲ ಬೇಡ ಅಂತ. ಅವನು ಹೇಳ್ತಾನೆ, ಇವತ್ತು ನೀನು ರಾಣಿಯಾಗಿ ಸಿಕ್ಕಿರ್ಬೋದು, ಆದ್ರೆ ನಾನು ಹಿಂದಿನ ಮರಿಬಾರ್ದು, ನಾನು ಬಡತನ ಮನೆಯವನು, ನನಗೆ ಇದಕ್ಕೂ ನಾನು ದುಡಿಯೋಕ್ಕಾಗಲ್ಲ ಅಂತಾನೆ ನನ್ನ ಮನೆಯಿಂದ ಹಾಕಿ ಆಚೆ ಹಾಕಿದ್ದಾರೆ, ನಾನು ಇದನ್ನ ದುಡಿಲೇಬೇಕು, ಇದನ್ನ ಸಾಧನೆ ಮಾಡಲೇಬೇಕು ಅಂತ ಮತ್ತೆ ಪ್ರತಿಯೊಂದು ಮೂರು ಮಾತನ್ನು ಗೆದಿತಾನೆ. ಆ ಮೂರು ಮಾತು ಏನಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಆ ಮತ್ತೆ ಆ ತಾತನ ಮಾತನ್ನು ನೆನೆಸ್ಕೊಂಡು ಅವನು ಜೋಳ ಕೊಯ್ಯಕ್ಕೆ ಹೋಗ್ತಾನೆ ಹೊಲಕ್ಕೆ. ಹೋಗ್ಬಿಟ್ಟು ಹನ್ನೆರಡು ಗಂಟೆವರೆಗೂ ಜೋಳ ಕೊಯ್ತಾನೆ. ಅಲ್ಲಿವರೆಗೂ ಊಟ ಇಲ್ಲ, ಸ್ನಾನ ಇಲ್ಲ, ಜಳಕ ಮಾಡಿಲ್ಲ, ಏನು ನಾಷ್ಟ ಮಾಡಿಲ್ಲ. ಆಮೇಲೆ ಇರೋ ಬರೋರೆಲ್ಲ ಕೇಳ್ತಾ ಇರ್ತಾರೆ, ಗೌಡ ಊರ್ ಗೌಡನು ಬರ್ತಾನೆ, ಏನ್ ನೀನು ಇಷ್ಟೊತ್ತಾಯ್ತು, ನಿನಗೆ ಯಾರು ಗತಿ ಇಲ್ವಾ, ಯಾರು ಬರೋದೇ ಇಲ್ವಾ, ನೀನು ಸ್ನಾನನೂ ಮಾಡಿಲ್ಲ, ಊಟ ಇಲ್ಲ, ಏನ್ ನಿಂದು ಅಂತಂದಾಗ, ಇಲ್ಲ ರಾಣಿ ಬರ್ತಾಳೆ ತಗೊಂಡು ಅಂತ ಅವನು ಹೇಳ್ತಾನೆ. ರಾಣಿ ಏನಕ್ಕೆ ಬರ್ತಾಳೆ, ರಾಜನ ಮಗಳು ರಾಣಿ, ನೀನು ಕೂಲಿ ಮಾಡೋನ ಹತ್ರ ಏನಕ್ಕೆ ಬರ್ತಾಳೆ ಅಂತ ಅವ್ರು ಚಾಲೆಂಜ್ ಮಾಡ್ತಾರೆ. ಮತ್ತೆ ಚಾಲೆಂಜ್ ಮಾಡಿದ್ಮೇಲೆ ಅವನೇನು ಮಾಡ್ತಾನೆ, ಸರಿ ಆಯಿತು ಬಂದು ಅವರು, ಸಾರಿ ನಾನು ಅವಾಗಲೇ ಹೇಳಿದ್ದು ಜೋಳ ಕೊಯ್ತ್ರೆ ಹೊಲ ಕೊಡ್ತೀನಿ ಅಂತ ಅಲ್ಲ, ಅದು ಇವಾಗ ನೆನಪಾಯ್ತು. ಏನಪ್ಪ ಅಂದರೆ, ರಾಣಿ ಬಂದು ನನಗೆ ಜಳಕ ಮಾಡಿ ಊಟ ಮಾಡ್ರಿ ಅಂದರೆ ನೀವೇನು ಕೊಡ್ತೀರಾ ಅಂತ ಅವ್ನು ಚಾಲೆಂಜಾಗಿ ಕೇಳ್ತಾನೆ ಗೌಡನ್ಗೆ. ಅವಾಗ ಕೇಳಿದಾಗ ಅವ್ರು ಬಂದು ನಿನಗೆ ಆ ಥರ ಹೇಳಿದ್ರೆ ನಾನು ಐನೂರು ಎಕರೆ ಹೊಲನೂ ನಿನಗೆ ಬರೆದು ಕೊಟ್ಬಿಡ್ತೀನಿ ಅಂತ ಗೌಡ ಹೇಳ್ತಾನೆ. ಅವಾಗ ಏನು ಮಾಡಿಬಿಡ್ತಾನೆ ಅವನು, ರಾಣಿ ಬರ್ತಾಳೆ ಹನ್ನೆರಡು ಗಂಟೆ ಟೈಮಲ್ಲಿ ಬಂದ್ಬಿಟ್ಟು, ಮತ್ತು ಗಂಡ ಆದ್ಮೇಲೆ ಹೇಳಲೇಬೇಕಲ್ಲ, ಬಂದು ಸ್ನಾನ ಮಾಡಿಕೊಂಡು ಊಟ ಮಾಡ್ರಿ ಅಂತ ಹೇಳ್ತಾಳೆ. ಅವನು ಆ ಜಾಗದಲ್ಲಿ ಊಟನೂ ಮಾಡಲ್ಲ, ಸ್ನಾನನೂ ಮಾಡಲ್ಲ. ಅವನು ಫಸ್ಟ್ ಏನು ಮಾಡ್ತಾನೆ, ಗೌಡ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಐನೂರು ಎಕರೆ ಹೊಲನೂ ಅವನ ಹೆಸ್ರಿಗೆ ಬರ್ದು ಕೊಟ್ಬಿಡ್ತಾನೆ. ನೋಡಿ ಎಂಥ ಅದೃಷ್ಟ. ಅದನ್ನೇ ಹೇಳೋದು, ಕೈಯಲ್ಲಿ ಆಗಲ್ಲ ಅಂತ ಯಾವುದನ್ನು ಬಿಡಬಾರ್ದು, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತಾ ಇರಬೇಕು. ತಾತ ಹೇಳಿದ್ದು ಮಾತು ಮೂರು ಮಾತು ಗೆದ್ದ ಅವನು. ಏನೇನಂದ್ರೆ, ಫಸ್ಟ್ ಅವನ ಕೈ ಕುಸ್ತಿ ಆಡ್ದ, ಕುಸ್ತಿ ಆಡಿ ಅವನಿಗೆ ಒಂದು ಜೊತೆ ಸಿಕ್ತು, ಒಂದು ಮನೆ ಸಿಕ್ತು, ಅಲ್ಲಿ ಒಂದು ಅವನಿಗೆ ಅನುಕೂಲ ಆಯ್ತು. ಅದು ಆ ಊರಲ್ಲಿ ಇದ್ದಿದ್ದಕ್ಕೆ ತಾನೆ ಆ ರಾಣಿನ ಗೆದಿಯಕ್ಕಾಗಿದ್ದು. ಅವತ್ತು ರಾತ್ರಿ ಹೋಗಿ ರಾಣಿನ ಕಾವಲು ಮಾಡಿ ಗೆದ್ದಿದ್ದು ಹಾವನ್ನ ಸಾಯಿಸ್ಬಿಟ್ಟು ಅವಳನ್ನ ಬದುಕಿಸಿದ್ದು, ಅವನು ಬದುಕೊಂಡಿದ್ದಕ್ಕೆ ಏನಾಯಿತು, ಅವನಿಗೆ ರಾಣಿ ಸಿಕ್ಕಳು. ನೆಕ್ಸ್ಟ್ ಅವ್ನು ಚಾಲೆಂಜ್ ಆಗಿ ತಗೊಂಡು ಜೋಳದ ಎಲ್ಲ ಜೋಳದ ಹೊಲನೂ ಪೂರ್ತಿ ಕೊಯ್ದಿದ್ದಕ್ಕೆ ಅವನಿಗೆ ಐದು ಎಕರೆ ಹೊಲನೂ ಸಿಕ್ತು. ಓಕೆನಾ? ಮೂರು ಮಾತು ಅಲ್ಲೇ ಗೆದ್ದು ಬಂತು. ಎಲ್ಲ ಆದ್ಮೇಲೆ ಅವ್ರ ಮನೆಯಲ್ಲಿ ಅವ್ರು ಆಮೇಲೆ ಖುಷಿಯಾಗಿ ಅವ್ರ ಜೀವನನ ಅವ್ರು ಮಾಡ್ತಾ ಇರ್ತಾರೆ. ಅವನು ಅವ್ನ ಕೂಲಿ ಕೆಲಸ ಅವ್ನು ಮಾಡೋದು ಬೇಡಲ್ಲ, ಎಂಥ ರಾಜ ಆದ್ರೂ ಕೂಡ ಅವ್ನು ಬಿಡ್ಲಿಲ್ಲ. ನೀವೆಲ್ಲ ಕೊಟ್ಟಿರೋದ್ರಲ್ಲಿ ನಾನು ದುಡ್ದು ನಾನು ಬದುಕ್ಬೇಕಂತ ಅವನು ಮಾಡ್ತಾ ಇರ್ತಾನೆ ಕೆಲಸ. ಮುಂದೊಂದು ದಿವಸ ಏನು ಅವ್ನಿಗೆ ಮನೆಯಿಂದ ಆಚೆ ಹಾಕಿರ್ತಾರೆ ಅಣ್ಣ, ಅಣ್ಣನ ಹೆಂಡತಿ ಎಲ್ಲರೂ, ಮತ್ತೆ ಅದೇ ಥರ ಅವರು ಕೂಲಿ ಮಾಡಿ ಬದುಕೊಂಡು ಊರು ಬಿಟ್ಟು ಬಂದಿರ್ತಾರೆ. ಕಟ್ಗೆ ಮಾರ್ಕೊಂಡು ಬರ್ತಾರೆ. ಅವಾಗ ಅವರು ನೋಡಿ ಗುರ್ತ ಹಿಡಿತಾನೆ ತಾಯಿನ ಮತ್ತೆ ಅಣ್ಣನ, ಅಣ್ಣನ ಹೆಂಡ್ತಿನ, ಅತ್ತಿಗೆಯವ್ರನ್ನ ಎಲ್ಲರನ್ನೂ ಗುರ್ತಿಡಿದು ಮನೆಗೆ ಕರೆದು ಅವರಿಗೆ ಚೆನ್ನಾಗಿ ನೋಡಿಕೊಂಡು ಹೇಳ್ತಾರೆ. ಆಮೇಲೆ ಗೊತ್ತಾಗಲ್ಲ ಅವ್ರಿಗೆ ಇವನು ನಮ್ಮ ತಮ್ಮ ಅಂತ ಗುರ್ತು ಹಿಡಿಯಲ್ಲ ಅವರು. ಆ ಆ ರೀತಿ ಅಣ್ಣ ಅಂತ ಇವ್ರು ಗುರ್ತು ಹಿಡ್ದಿರ್ತಾರೆ. ಇವ್ರು ಅಷ್ಟೊಂದು ಅರ್ಕು ಮುರ್ಕು ಬಟ್ಟೆ ಹಾಕ್ಕೊಂಡು ತುಂಬ ಅಧ್ವಾನವಾಗಿ ಹೋಗ್ಬಿಟ್ಟಿರ್ತಾರೆ ಅಲ್ಲಿಗೆ. ಅವನು ನೋಡಿ ಇಂಥ ಒಳ್ಳೆ ಮನಸ್ಸು ಅನ್ನೋದು, ತುಂಬ ತಾಳ್ಮೆ ಅನ್ನೋದು ಮನುಷ್ಯನಿಗೆ ತುಂಬ ದೊಡ್ಡದು. ಅದನ್ನೆಲ್ಲ ಸಹಿಸ್ಕೊಂಡು ಬಂದಾಗ ಮನುಷ್ಯ ತುಂಬ ಒಳ್ಳೆಯವನಾಗ್ತಾನೆ. ಅವರಷ್ಟೆಲ್ಲ ಮಾಡಿ ಮನೆ ಬಿಟ್ಟು ಆಚೆ ಹಾಕಿದ್ರು ಕೂಡ ಅವ್ರು ಬಂದು ಎದುರುಗಡೆ ನಿಂತಾಗ ಅವನು ಮನೆಯಿಂದ ಆಚೆ ಹಾಕೋದಾಗ್ಲಿ ಅವ್ರದ್ದು ಮಾತಾಡ್ಸದೆ ಇರೋದಾಗ್ಲಿ ಮಾಡಲಿಲ್ಲ. ಅವ್ನು ಮತ್ತೆ ಅವ್ರನ್ನೆಲ್ಲರೂ ಮನೇನ ಕರ್ಕೊಂಡು ಹೋಗಿ ಅವ್ರ ಮನೆಯಲ್ಲೇ ಇಟ್ಕೊಂಡು ಅದರಲ್ಲೇ ಅವ್ರಿಗೆ ಅವನಿಗೇನು ಬಂದಿದೆ ಅದರಲ್ಲೇ ಅಣ್ಣ ತಮ್ಮರನ್ನ ಇಬ್ಬರನ್ನ ಹಂಚಿ ಅವನು ಕೂಡ ಅವ್ರ ಜೊತೆಗೆ ಜೀವನ ಮಾಡ್ದ. ಇದು ಒಂದು ಜೀವನದ ಕತೆ. ಈ ಕತೆನೇ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಅರ್ಥ ಆದವರು ಕೂಡ ಕಮೆಂಟ್ ಮಾಡಿ ಏನು ಅಂತ. ಇದು ತುಂಬ ಕತೆ ಅಂತ ಅಷ್ಟೇ ಅಲ್ಲ, ನನ್ನ ನಾನು ನನ್ನ ಪ್ರಕಾರ ಇದು ಕತೆ ಅಲ್ಲ, ನನಗೆ ಒಂದು ಜೀವನದ ಆಧಾರ, ಒಂದು ಬದುಕಿನ ದಾರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನಿಜ ಹೇಳಬೇಕು ಅಂದರೆ ಒಂದೊಂದು ಮಾತಲ್ಲೂ ತುಂಬ ಅರ್ಥ ಇದೆ ಈ ಕಥೆಯಲ್ಲಿ. ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಎಲ್ಲರಿಗೂ ಕೂಡ.
ಹಿಂಗೆ ನೋಡಿ, ಇವಾಗ ನನ್ನ ಸಬ್ಸ್ಕ್ರೈಬರ್ಗೆ ಒಂದು thanks ಹೇಳೋಕ್ಕೆ ಅಂತ ಪೋಸ್ಟ್ ಹಾಕಬೇಕಾಗಿತ್ತು. ಆದರೆ ಈ ಮಾತುಗಳನ್ನ ಹೇಳ್ತಾರೆ, ನಿಮಗೂ ಕೂಡ ಖುಷಿ ಆಗುತ್ತಲ್ವ? ಅದಕ್ಕೆ ಹೇಳಿದೆ, ಯಾರಾದರೂ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ ಅಂದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು. ನಾನು thank you Tulaja Vlogs Kannada ಕೂಡ ಅಷ್ಟೇ. ಇವಾಗ ನಿಡೋಣಿ ಅಣ್ಣ ಹೇಳೋದಕ್ಕೆ ನಿಮಗೆ ಇದು ಗೊತ್ತಾಯಿತು, ನಾವು ವಿಡಿಯೋ ಮಾಡೋದಕ್ಕೆ ನಿಮಗೆ ಖುಷಿ ಆಗುತ್ತೆ, ಸಬ್ಸ್ಕ್ರೈಬರ್ಗೂ ಕೂಡ ಖುಷಿ ಆಗುತ್ತೆ ಅಂತ. Thank you ಅಣ್ಣ, ನನಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮಗೂ ಕೂಡ ನಿಮ್ಮ ಚಾನಲ್ ಕೂಡ ಒಳ್ಳೆ ರೀತಿಯಿಂದ ಬೆಳೀಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ನಿಡೋಣಿ ಅಣ್ಣನ ಚಾನಲ್ ಇದೆ, ಪ್ಲೀಸ್ ಎಲ್ಲರೂ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ ಕೂಡ.
I just wanna find a way out, sick of the venom in my brain.
ಈ ವಿಡಿಯೋನ ಇಲ್ಲಿಗೆ End ಮಾಡ್ತಾ ಇದ್ದೀನಿ.
Running from the past, wanna escape my pain.
ನನ್ನ ಸಬ್ಸ್ಕ್ರೈಬರ್ಗೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ ಎಲ್ಲರಿಗೂ.
I just wanna be a better person, I deserve this, I just wanna break these chains. Always destined for greatness, true to